ನೋಡ್ರಿ, ಇಲ್ಲಿ ಒಂದು ನಿರ್ದಿಷ್ಟ ಹಣನ ಎಕ್ಸ್ ಮತ್ತು ವೈ ನಡುವರ್ಕ ಅನುಪಾತ ರೇಷಿಯೋ ಕೊಟ್ಟಾರ ಫೋರ್ ಇಷ್ಟು ತ್ರೀ ಅಂತಂದು. ವೈ ಶೇರ್ ಎರಡು ಸಾವಿರದ ನಾಲ್ಕುನೂರು ಅಂದ್ರೆ ಟೋಟಲ್ ಅಮೌಂಟ್ ಎಷ್ಟೈತೆ ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಎಕ್ಸ್ ಇಷ್ಟು ವೈ ರೇಷಿಯೋ ಎಷ್ಟು ಕೊಟ್ಟಾರ? Four x three x. Y value ಕೊಟ್ಟಾರ ಎರಡು ಸಾವಿರದ ನಾಲ್ಕುನೂರು. ಎರಡು ಸಾವಿರದ ನಾಲ್ಕುನೂರು ಅಂದ್ರೆ ಎಷ್ಟು ಆಗತ್ತೆ ರೀ? ಎಂಟುನೂರು ಆಗತ್ತೆ ರೀ. ಎಕ್ಸ್ ವ್ಯಾಲ್ಯೂ ಎಂಟುನೂರು ಬರ್ತೈತಿ. ಟೋಟಲ್ ಅಮೌಂಟ್ ಕೇಳ್ಯಾರ ರೀ ನಮಗೆ. ಟೋಟಲ್ ಅಮೌಂಟ್ ಎಷ್ಟು ಆಗತ್ತೆ ರೀ? ಸೆವೆನ್ ಎಕ್ಸ್ ಆಕತಿ. ಸೆವೆನ್ ಇಂಟು ಏಯ್ಟ್ ಹಂಡ್ರೆಡ್ ಮಾಡಿದೆ ಅಂದ್ರೆ ಎಷ್ಟು ಆಗತ್ತೆ ರೀ? ಐದು ಸಾವಿರದ ಆರುನೂರು ಆಕತಿ. ಇಲ್ಲಿ ಸರ್ಕಲದ್ದು ರೇಡಿಯಸ್ ಕೊಟ್ಟಾರ, ಅದ್ರದ್ದು ಪೆರಿಮೀಟರ್ ಏನಂತಂದು ಕೇಳ್ಯಾರ. Perimeter formula perimeter is equal to two pi r ಇರ್ತೈತಿ. ಟೂ ಇಂಟು ಪೈ ಕಾನ್ಸ್ಟೆಂಟ್ ಇಟ್ಕೊಂಡು ಆರ್ ಹದಿನೈದು ಕೊಟ್ಟಾರ, ಮೂವತ್ತು ಪೈ ಸೆಂಟಿಮೀಟ್ರ್ ಬರ್ತರಿ ಪೆರಿಮೀಟರ್ ಸರ್ಕಲದ್ದು. ಒಂದು ನಂಬರ್ ಸೀರೀಸ್ ಕೊಟ್ಟಾರ ಇಲ್ಲಿ. ಇಲ್ಲಿ ಏನು ಬರ್ತಂತಂದು ಕೇಳ್ಯಾರ. ಹದಿಮೂರು ಹದಿನಾರು ಮೂರು ಜಾಸ್ತಿ ಆಗೈತಿ, ಹದಿನಾರರಿಂದ ಇಪ್ಪತ್ತೆರಡು ಆರು ಜಾಸ್ತಿ, ಇಪ್ಪತ್ತೆರಡರಿಂದ ಮೂವತ್ತೊಂದು ಒಂಬತ್ತು ಜಾಸ್ತಿ, ಮೂವತ್ತೊಂದರಿಂದ ನಲ್ವತ್ತ್ಮೂರು ಹನ್ನೊಂದು ಜಾಸ್ತಿ ಆಗೈತಿ. ಎಷ್ಟು ರೀ? ಹನ್ನೆರಡು ಜಾಸ್ತಿ ಆಗೈತಿ ಇಲ್ಲಿ. ಇಲ್ಲಿ ಎಷ್ಟು ಜಾಸ್ತಿ ಆಗತ್ತೆ ರೀ? ಹದಿನೈದು ಜಾಸ್ತಿ ಆಗತ್ತೆ. ಅಂದ್ರೆ ಎಷ್ಟು ಬರ್ತದೆ ರೀ? ಐವತ್ತೆಂಟು ಬರ್ತೈತಿ. ನೋಡ್ರಿ, ಇಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಾರ ಮತ್ತು ಅದು ತೀರ್ಮಾನ ಕೊಟ್ಟಾರ. ಎಷ್ಟು ಕರೆಕ್ಟ್ ಅದ ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಕೆಲವು ಬೆಕ್ಕುಗಳು ಸಾಕು ಪ್ರಾಣಿಗಳು ಪ್ರ್ಯಾಟ್ pets ಅದಾವು. ಎಲ್ಲ ಸಾಕು ಪ್ರಾಣಿಗಳು ಹಾವುಗಳದಾವು, ಹಾವು. ಮತ್ತು ಕೆಲವು ಹಾವುಗಳು ಬೆಕ್ಕದಾವು ಇಲ್ಲಿ. ಕೆಲವು ಹಾವುಗಳು ಬೆಕ್ಕುಗಳದಾವ. ಹಾಂ ನೋಡ್ರಿ, ಕೆಲವು ಹಾವುಗಳು ಸಾಕು ಪ್ರಾಣಿಗಳು, ಕೆಲವು ಹಾವುಗಳು ಸಾಕು ಪ್ರಾಣಿಗಳು ಕರೆಕ್ಟ್ ಐತ್ರಿ. ಎಲ್ಲ ಬೆಕ್ಕುಗಳು ಹಾವುಗಳು ಅದಾವ, ಬೆಕ್ಕುಗಳು ಹಾವಿಲ್ರಿ, ಸ್ವಲ್ಪ ಸ್ವಲ್ಪ ಅಷ್ಟ ಅದಾವ್ರಿ. ಹಂಗಾಗಿ ಇದು ತಪ್ಪಾಗತ್ತೆ ಎರಡನೇದು. ಎಲ್ಲ ಸಾಕು ಪ್ರಾಣಿಗಳು ಬೆಕ್ಕುಗಳು, ಎಲ್ಲ ಪ್ರಾಣಿಗಳು ಬೆಕ್ಕುಗಳು ಇಲ್ರಿ, ಸ್ವಲ್ಪ ಅಷ್ಟ ಅದಾವು. ಹಂಗಾದ್ರೆ ಇದು ತಪ್ಪಾಗತಿ. ಯಾವುದೇ ಹಾವು ಬೆಕ್ಕು ಅಲ್ಲ ಅಂತಂದು ಕೇಳ್ಯಾರಿ. ಹಾವು ಬೆಕ್ಕದವ್ರಿ ಒಂದಿಷ್ಟು, ಹಂಗಾಗಿ ಇದು ತಪ್ಪಾಗತ್ತೆ. ಹಂಗೆ ಸ್ಟೇಟ್ಮೆಂಟ್ ಒಂದಷ್ಟ ಕರೆಕ್ಟ್ ಆಕತ್ರಿ ಇಲ್ಲಿ. ಇಲ್ಲಿ two tan is to three ಕೊಟ್ಟಾರ. ಹಂಗಾರೆ value of sec theta plus tan theta minus one, sec sec theta minus tan theta plus one value ಏನಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಇಲ್ಲಿ ಫಾರ್ಮುಲಾ ಯೂಸ್ ಮಾಡೋದು ನಾವು. ಫಾರ್ಮುಲಾಗಳು ಅಂದರೆ tan square theta plus one is equal to sec square theta ಆಕತಿ. ಒಳ್ಳೆ A plus B A minus B formula ರೀ ಇದು. A square plus B square ಆಕತಿ. ಈ ಫಾರ್ಮುಲಾ ಯೂಸ್ ಮಾಡಿರಿ ಇಲ್ಲಿ. ಆಮೇಲೆ ನೋಡಿರಿ, sec theta whole square minus tan theta minus one whole square ಆಕತಿ. ಸೆಕ್ ಸ್ಕ್ವೇರ್ ತೀಟ ಮೈನಸ್ ಇದು tan square theta plus one minus two tan theta ಆಕತಿ ಇಲ್ಲಿ. Sec square theta minus tan square theta plus one minus two tan, minus into minus plus ಆಕತಿ, ಇದು ಮೈನಸ್ ಆಕತಿ. Sec square theta minus tan square theta ಏನಾಕತ್ರಿ ಇಲ್ಲಿ? ಟ್ಯಾನ್ ಸ್ಕ್ವೇರ್ ತೀಟ ಈಚೆ ಕಡೆ ಹೋದ್ರೆ ಒನ್ ಆಕತ್ರಿ. ಇದು ಇದು one minus one plus two tan theta ಆಕತಿ. ಒನ್ ಒನ್ ಕ್ಯಾನ್ಸಲ್ ಆಗಿ ಟೂ ಟ್ಯಾನ್ ತೀಟ ಅಷ್ಟೇ ಉಳಿದೈತಿ. ಟೂ ಟ್ಯಾನ್ ತೀಟ ವ್ಯಾಲ್ಯೂ ಕೊಟ್ಟರೆ ಇಲ್ಲಿ ಮೂರು ಅಂತಂದು ಇದು ಆನ್ಸರ್ ಮೂರು ಆಕತಿ. ಇಲ್ಲಿ ನೋಡ್ರಿ, ಮೋಡ್ ಕೊಟ್ಟಾರ ಇಪ್ಪತ್ತೇಳು, ಮೀಡಿಯನ್ ಮೂವತ್ತೈದು ಕೊಟ್ಟಾರ. ಹಂಗಾದ್ರೆ ಮೀನ್ ಏನಂತಂದು ಕೇಳ್ಯಾರ. ಫಾರ್ಮುಲಾ ಇಲ್ಲಿ mode is equal to three into median ಮೈನಸ್ ಟೂ ಇಂಟು ಮೀನ್ ಆಕತಿ. ತ್ರೀ ಇಂಟು ಮೀಡಿಯನ್ ಎಷ್ಟು ಕೊಟ್ಟಾರ ರೀ? ಮೂವತ್ತೈದು ಕೊಟ್ಟಾರ. ಮೋಡ್ ಎಷ್ಟು ಐತ್ರಿ ಇಲ್ಲಿ? ಇಪ್ಪತ್ತೇಳು ಐತಿ. ಮೈನಸ್ ಟೂ ಇಂಟು ಮೀನ್ ಕೇಳ್ಯಾರ ನಮಗೂ. ಮೀನ್ ಈಚೆ ಕಡೆ ಬಂದ್ರೆ two into mean is equal to ಮೂರು ಹದಿನೈದು ಹದಿನೈದು ಮೂರು ಮೂರು ನೂರ ಐದು ಮೈನಸ್ ಇಪ್ಪತ್ತೇಳು ಇಸ್ ಎಷ್ಟು ಐತ್ರಿ? ಎಪ್ಪತ್ತೆಂಟು ಬರುತ್ತೆ. ಮೀನ್ is equal to ಎಪ್ಪತ್ತೆಂಟು ಡಿವೈಡ್ ಬೈ ಎರಡು ಮಾಡ್ಬೇಕಾಗೈತಿ. ಅಂದ್ರೆ ಮೂವತ್ತೊಂಬತ್ತು ಮೀನ್ ಆಕತಿ ಇಲ್ಲಿ. ಮುನ್ನೂರ ಅರವತ್ತೊಂದು ಇಷ್ಟು ವಾಯ್ ಡಬಲ್ ಇಷ್ಟು ವಾಯ್ ಇಷ್ಟು ಒನ್ ನೂರ ಇಪ್ಪತ್ತೊಂದು ಕೊಟ್ಟಾರ. ವಾಯ್ ವ್ಯಾಲ್ಯೂ ಏನಂತಂದು ಕೇಳ್ಯಾರ ಇಲ್ಲಿ. ಮುನ್ನೂರ ಅರವತ್ತೊಂದು upon y is equal to y upon ನೂರ ಇಪ್ಪತ್ತೊಂದು ಆಕತಿ. Y square is equal to ಮುನ್ನೂರ ಅರವತ್ತೊಂದು ಇಂಟು ನೂರ ಇಪ್ಪತ್ತೊಂದು ಆಕತಿ. ಮುನ್ನೂರ ಅರವತ್ತೊಂದರ ಸ್ಕ್ವೇರ್ ರೂಟ್ ತೆಗೆದ್ರಷ್ಟೇ ಹತ್ತೊಂಬತ್ತು ಬರುತ್ತೆ. ನೂರ ಇಪ್ಪತ್ತೊಂದು ಸ್ಕ್ವೇರ್ ರೂಟ್ ತೆಗೆದ್ರೆ ಹನ್ನೊಂದು ಬರ್ತೈತಿ. ವೈ is equal to ಎರಡುನೂರ ಒಂಬತ್ತು ಬರ್ತೈತಿ ಇಲ್ಲಿ ನೋಡಿರಿ. Six plus two root three into six minus two root three ಕೊಟ್ಟಾರ. ಧನಾತ್ಮಕ ವರ್ಗಮೂಲ ಏನಾಕತಿ ಅಂತ ಕೇಳ್ಯಾರ. ಅಂದ್ರೆ ಇದು ನೋಡ್ರಿ, A plus B into A minus B is equal to A square minus B square ಫಾರ್ಮ್ನಾಗ ಐತಿ. A value six square minus B value two root three whole square ಆಕತಿ. ಇದು ಆರು ಮೂವತ್ತಾರು, ಇದು ನಾಲ್ಕು ಇಂಟು ಮೂರು ಆಕತಿ. ಮೂವತ್ತಾರು ಮೈನಸ್ ಹನ್ನೆರಡು ಇಪ್ಪತ್ನಾಲ್ಕು ಕೇಳ್ಯಾರ. ನಮಗೆ ಧನಾತ್ಮಕ ವರ್ಗಮೂಲ ಕೇಳ್ಯಾರ. ಅಂದ್ರೆ ಸ್ಕ್ವೇರ್ ರೂಟ್ ಆಫ್ ಇಪ್ಪತ್ನಾಲ್ಕು ಸ್ಕ್ವೇರ್ ರೂಟ್ ಆಫ್ ನಾಲ್ಕು ಇಂಟು ಆರು ಅಂದ್ರೆ ಟೂ ರೂಟ್ ಸಿಕ್ಸ್ ವ್ಯಾಲ್ಯೂ ಬರ್ತಿದ್ದಾರೆ. ಹತ್ತು ಸಾವಿರ ವಾರ್ಷಿಕ ಐದು ಪರ್ಸೆಂಟ್ ಬಡ್ಡಿ ದರ ಎರಡು ವರ್ಷ ಹೂಡಿಕೆ ಮಾಡ್ತಾರೆ ರೀ. ಹಂಗಾದ್ರೆ ಸರಳ ಬಡ್ಡಿ ಮತ್ತು ಚಕ್ರ ಬಡ್ಡಿ ವ್ಯತ್ಯಾಸ ಏನಂತಂದು ಕೇಳ್ಯಾರ. ಇಲ್ಲಿ formula D is equal to P into R by hundred whole square ಆಕತಿ. ಪ್ರಿನ್ಸಿಪಲ್ ಹತ್ತು ಸಾವಿರ ಕೊಟ್ಟಾರ, ಆರ್ ಐದು ಕೊಟ್ಟಾರ, ಐದು ಐದಲೇ ಇಪ್ಪತ್ತೈದು ಡಿವೈಡ್ ಬೈ ನೂರು ಇಂಟು ನೂರು, ನೂರು ಕ್ಯಾನ್ಸಲ್ ಆಗಿ ಡಿಫ್ರೆನ್ಸ್ ಎಷ್ಟು ಬರ್ತದೆ ಇಲ್ಲಿ? ಇಪ್ಪತ್ತೈದು ಬರ್ತೈತಿ ನೋಡಿರಿ. ಇಲ್ಲಿ ಒಬ್ಬ ಅಂಗಡಿ ಹದಿನೆಂಟು ರೂಪಾಯಿ ಕೆ ಜಿ ಹಂಗೆ ಒಂದು ಗೋಧಿ ಕರೆಸ್ತಾನೆ, ಆಮೇಲೆ ಇಪ್ಪತ್ತು ರೂಪಾಯಿ ಕೆ ಜಿ ಹಂಗೆ ಸ ಮಾರಾಟ ಮಾಡ್ತಾನೆ. ಅದ್ರೊಳಗೆ ಒಂದು ಕೆ ಜಿ ಕೊಡೋಲ್ಲಿ ಒಂಬೈನೂರು ಗ್ರಾಮ್ ಅಷ್ಟೇ ಕೊಡ್ತಾನೆ. ಹಂಗಾದ್ರೆ ಒಂದು ಟೋಟಲ್ ಪ್ರಾಫಿಟ್ ಎಷ್ಟು ಅಂತಂದು ಕೇಳ್ಯಾರ ಇಲ್ಲಿ. ಅಂದ್ರೆ C P ratio S P. Cost price ಎಷ್ಟು ಐತ್ರಿ? ಹದಿನೆಂಟು ರೂಪಾಯಿ. ಸೆಲ್ಲಿಂಗ್ ಪ್ರೈಸ್ ಇಪ್ಪತ್ತು ರೂಪಾಯಿ. ಒಂಬೈನೂರು ಕೊಡ್ತಾನೆ ರೀ ಅವು ಸಾವಿರ ಗ್ರಾಮ್ ಕೊಡೋಲ್ಲಿ. ಎರಡು ಜೀರೋ ಎರಡು ಜೀರೋ ಎರಡು ಹತ್ತಲಿ ಎರಡು ಒಂಬತ್ತಲಿ ಎಂಬತ್ತೊಂದು ನೂರು ಬರ್ತೈತೆ ರೀ. ಎಷ್ಟು ಪ್ರಾಫಿಟ್ ಆಗತ್ತೆ ರೀ ಇಲ್ಲಿ? ಹತ್ತೊಂಬತ್ತು ರೂಪಾಯಿ ಪ್ರಾಫಿಟ್ ಆಗತ್ತೆ. ಹತ್ತೊಂಬತ್ತು ಅಪಾನ್ ಎಂಬತ್ತೊಂದು ಇಂಟು ನೂರು ಮಾಡ್ಬೇಕು ರೀ. ಎಷ್ಟು ಪ್ರಾಫಿಟ್ ಆಗತ್ತೆ ರೀ ಇಲ್ಲಿ? ಹತ್ತೊಂಬತ್ತು ನೂರು ಅಪಾನ್ ಎಂಬತ್ತೊಂದು is equal to ಇಪ್ಪತ್ತ್ಮೂರು ಪಾಯಿಂಟ್ ನಲ್ವತ್ತೈದು ಪರ್ಸೆಂಟು ಪ್ರಾಫಿಟ್ ಆಗತ್ತೆ ರೀ. ಇಲ್ಲಿ ಎರಡು ಸಂಖ್ಯೆಗಳು ಮತ್ತು ಇಪ್ಪತ್ತು ಮತ್ತು ಅವುಗಳ ವ್ಯತ್ಯಾಸ ಹದಿನಾರು ಆದ್ರೆ ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆ ಅನುಪಾತ ಏನಂತಂದು ಕೇಳ್ಯಾರ ಇಲ್ಲಿ. A plus B is equal to ಇಪ್ಪತ್ತು, A minus B is equal to ಹದಿನಾರು ಐತಿ. ಬಿ ಬಿ ಕ್ಯಾನ್ಸಲ್ ಆಗಿ two A is equal to ಮೂವತ್ತಾರು ಆಕತಿ. ಎ ಹದಿನೆಂಟು ಬರ್ತೈತಿ. ಎ ವ್ಯಾಲ್ಯೂ ಒಂದನೇದ್ರಾಗ ಹಾಕೊಂಡ್ರೆ eighteen plus B is equal to ಇಪ್ಪತ್ತು ಆಕತಿ. ಬಿ ಎರಡು ಬರ್ತೈತಿ. ದೊಡ್ಡ ಸಂಖ್ಯೆ ಮತ್ತು ಸಣ್ಣ ಸಂಖ್ಯೆ ವ್ಯತ್ಯಾಸ ರೇಷಿಯೋ ಕೇಳ್ಯಾರ ಅಂದ್ರೆ ನೈನ್ ಇಷ್ಟು ಒನ್ ಬರ್ತೈತಿ.
ರೂಪಾಯಿ ಒಂದು ಸಾವಿರ ನಾವು ವಾರ್ಷಿಕ ಹತ್ತು ಪರ್ಸೆಂಟ್ ಚಕ್ರ ಬಡ್ಡಿ ಮೂರು ವರ್ಷ ಕಾಲ ಹೂಡಿಕೆ ಮಾಡಿದ್ರೆ ಮೂರು ವರ್ಷ ಆದಮೇಲೆ ಪಾವತಿಸಬೇಕಾದ ಒಟ್ಟು ಮೊತ್ತ ಎಷ್ಟು ಅಂತಂದು ಕೇಳ್ಯಾರ ಇಲ್ಲಿ ನೋಡಿರಿ. Present principal amount first ten to eleven ಆಕತಿ, ಅಂದ್ರೆ ಮೂರು ವರ್ಷ ಕೊಡ್ತಾರೆ ಇವರು. ಅಂದ್ರೆ ಎಷ್ಟಾತ್ರಿ ಇದು? ಸಾವಿರ ಅಮೌಂಟು ಹದಿಮೂರು ನೂರ ಮೂವತ್ತೊಂದು, ಪ್ರಿನ್ಸಿಪಲ್ ಸಾವಿರ ಕೊಟ್ಟಾರ, ಅಮೌಂಟ್ ಎಷ್ಟಾಗತ್ತೆ ರೀ ಇಲ್ಲಿ? ಹದಿಮೂರು ನೂರ ಮೂವತ್ತೊಂದು ಆಕತಿ. ಅಮೌಂಟು ಹದಿಮೂರು ನೂರ ಮೂವತ್ತೊಂದು ಆಕತಿ. ವಾರ್ಷಿಕ ಸರಳ ಬಡ್ಡಿ ಯಾವ ದರದೊಳಗೆ ಮತ್ತು ಹತ್ತು ಪರ್ಸೆಂಟ್ ಡಬಲ್ ಆಕತಿ ಅಂತಂದು ಕೇಳ್ಯಾರ ಇಲ್ಲಿ. ರೇಟ್ ಕೇಳ್ಯಾರ. ಅಂದ್ರೆ rate is equal to hundred upon ten ಮಾಡಾಕತ್ತೈತಿ, ಅಂದ್ರೆ ಹತ್ತು ಪರ್ಸೆಂಟ್ ಬರ್ತೈತಿ. ಹೆಂಗಂದ್ರೆ ಪ್ರಿನ್ಸಿಪಲ್ ಡಬಲ್ ಆಕತಿ ರೀ, ಅಂದ್ರೆ ಎಷ್ಟಾಗತ್ತೆ ರೀ ಬಡ್ಡಿ? ಪಿ ಆಕತಿ. ಪಿ ಇಂಟು ಟೈಮ್ ಕೊಟ್ಟರೆ ಟೆನ್, ನಮ್ಗೆ ಆರು ಕೇಳ್ಯಾರ, divided by hundred, one zero one zero P P cancel ಆಕತಿ. ಆರ್ is equal to ಹತ್ತು ಪರ್ಸೆಂಟ್ ಬರ್ತೈತಿ. ರಮೇಶ್ ಒಂದು ರೇಡಿಯೋನ ನಾಲ್ಕು ಸಾವಿರ ಖರೀದಿಸ್ತಾನೆ. ಅವನು ಅದನ್ನು ಹತ್ತು ಪರ್ಸೆಂಟ್ ಲಾಭದಂಗೆ ಮೋಹನ್ಗೆ ಮಾರ್ತಾನೆ. ಮೋಹನ್ ಅದ್ರ ಮೇಲೆ ಐದು ಸಾವಿರ ರೂಪಾಯಿ ಖರ್ಚು ಐನೂರು ರೂಪಾಯಿ ಖರ್ಚು ಮಾಡ್ತಾನೆ. ನಂತರ ಅವನು ಅದನ್ನು ಹನ್ನೆರಡು ಪರ್ಸೆಂಟ್ ಲಾಭದಂಗೆ ರಿತ್ವಿಕಿಗೆ ಮಾರ್ತಾನೆ. ರಿತ್ವಿಕಿಗೆ ಕಾಸ್ಟ್ ಪ್ರೈಸ್ ಏನಂತಂದು ಕೇಳ್ಯಾರ ಇಲ್ಲಿ ನೋಡಿ. ರಮೇಶಿಂದು ಸಿ ಪಿ ಎಷ್ಟಾಗತ್ತೆ ರೀ ಇಲ್ಲಿ? ನಾಲ್ಕು ಸಾವಿರ ಆಕತಿ. ಇವ ಹತ್ತು ಪರ್ಸೆಂಟ್ ಪ್ರಾಫಿಟ್ನಾಗ ಮಾರ್ತಾನೆ, ಲೆವೆನ್ ಬೈ ಟೆನ್ ಆಕತಿ. ಅಂದ್ರೆ ಸೆಲ್ಲಿಂಗ್ ಪ್ರೈಸ್ ಎಷ್ಟಾಗತ್ತೆ ರೀ? ನಾಲ್ಕು ಸಾವಿರದ ನಾಲ್ಕುನೂರು ಆಕತಿ. ಇದು ಕಾಸ್ಟ್ ಪ್ರೈಸ್ ಆಕತಿ ರೀ. ಮತ್ತು ಮೋಹನ್ಗೆ ಮೋಹನ್ ಐನೂರು ರೂಪಾಯಿ ಖರ್ಚು ಮಾಡ್ತಾನೆ ರೀ ಇದ್ರ ಮೇಲೆ. ಎಷ್ಟು ಆತ್ರಿ ಒಂದು ಸಿ ಪಿ? ನಾಲ್ಕು ಸಾವಿರದ ಒಂಬೈನೂರು ಆಗುತ್ತೆ. ಅದನ್ನು ಸೆಲ್ ಮಾಡ್ತಾನೆ ರೀ ಹನ್ನೆರಡು ಪರ್ಸೆಂಟ್ ಪ್ರಾಫಿಟ್ನಂಗೆ. ನಾಲ್ಕು ಸಾವಿರದ ಒಂಬೈನೂರು ಇಂಟು ನೂರ ಹನ್ನೆರಡು ಅಪಾನ್ ಹಂಡ್ರೆಡ್, ಎರಡು ಜೀರೋ ಎರಡು ಕ್ಯಾನ್ಸಲ್ ಆಕತಿ. ಸೆಲ್ಲಿಂಗ್ ಪ್ರೈಸ್ ನಲ್ವತ್ತೊಂಬತ್ತು ಇಂಟು ನೂರ ಹನ್ನೆರಡು ಆಕತಿ. ಎಷ್ಟಾಗತ್ತೆ? ನಲ್ವತ್ತೊಂಬತ್ತು ಇಂಟು ಹನ್ನೆರಡು ಮಾಡಿದ್ವಿ ಅಂದ್ರೆ ಐದು ಸಾವಿರದ ನಾಲ್ಕುನೂರ ಎಂಬತ್ತೆಂಟು ರೂಪಾಯಿ ಆಗುತ್ತೆ. ಇದು ರಿತ್ವಿಕ್ಕಿಗೆ ಕಾಸ್ಟ್ ಪ್ರೈಸ್ ಆಕತಿ. ಐವತ್ತೆಂಟು ಐವತ್ತೆಂಟು ಇಷ್ಟು ಮಾಡಿದ್ರೆ ನೂರ ಹದಿನೈದು ಆಕತಿ. ನಲವತ್ತೇಳದ್ದು ರಿಲೇಷನ್ ತೊಂಬತ್ತ್ಮೂರು, ಅರವತ್ತೇಳು ರಿಲೇಷನ್ ಏನಾಕತಿ ಅಂತ ಕೇಳ್ಯಾರ ಇಲ್ಲಿ ನೋಡ್ರಿ. ಐವತ್ತೆಂಟು ಇಂಟು ಟೂ ಮೈನಸ್ ಒನ್ ಮಾಡಿದ್ರೆ ನೂರ ಹದಿನೈದು ಬರುತ್ತೆ. ನಲವತ್ತೇಳು ಇಂಟು ಟೂ ಮೈನಸ್ ಒನ್ ಮಾಡಿದ್ರೆ ತೊಂಬತ್ತ್ಮೂರು ಬರ್ತೈತಿ. ಹಂಗೆ ಅರವತ್ತೇಳು ಇಂಟು ಎರಡು ಮೈನಸ್ ಒನ್ ಮಾಡಬೇಕು. ಎರಡು ಏಳು ಹದಿನಾಲ್ಕು, ಎರಡು ನೂರ ಮೂವತ್ತ್ನಾಲ್ಕು ಮೈನಸ್ ಒನ್ ಮಾಡಿದ್ವಿ ಅಂದ್ರೆ ನೂರ ಮೂವತ್ತ್ಮೂರು ಬರ್ತೈತಿ. ಮತ್ತು ಬಿ ಒಂದು ಕೆಲಸನ ಹದಿನಾಲ್ಕು ದಿನ ಮತ್ತು ಹದಿನೆಂಟು ದಿನದಾಗ ಮಾಡಬಲ್ರು. ಎ ಒಬ್ಬನ ಆರು ದಿನ ಕೆಲಸ ಮಾಡಿ ನಿಲ್ಲಿಸ್ಬಿಡ್ತಾನೆ. ಆ ಉಳಿದ ಕೆಲಸ ಬಿ ಎಷ್ಟು ದಿನದಾಗ ಮಾಡ್ತಾನೆ ಅಂತಂದು ಕೇಳ್ಯಾರ ಇಲ್ಲಿ. ಎ ಹದಿನಾಲ್ಕು ದಿನ, ಬಿ ಹದಿನೆಂಟು ದಿನ, ಎರಡರದ್ದು ಎಲ್ ಸಿ ಎಮ್ ನೂರ ಇಪ್ಪತ್ತಾರು ಆಕತಿ. ಹದಿನಾಲ್ಕು ಒಂಬತ್ತಲೇ ಹದಿನೆಂಟು ಏಳು. ಎ ಆರು ದಿನ ಕೆಲಸ ಮಾಡ್ತಾನೆ ಅಂದ್ರೆ ಸಿಕ್ಸ್ ಇಂಟು ಒಂಬತ್ತು ಐವತ್ನಾಲ್ಕು ಆಕತಿ. ಅಂದ್ರೆ ನೂರ ಇಪ್ಪತ್ತಾರು ಐವತ್ನಾಲ್ಕು ತೆಗೆದು ಅಂದ್ರೆ ಎಷ್ಟು ಉಳಿತೈತ್ರಿ ಇಲ್ಲಿ? ಎಪ್ಪತ್ತೆರಡು ವರ್ಕ್ ಉಳಿತೈತಿ ರಿಮೈನಿಂಗ್.
ಎಪ್ಪತ್ತೆರಡು ಅಪಾನ್ ಏಳು ಮಾಡ್ಬೇಕು. ಟೆನ್ ಎಷ್ಟು ಟೂ ಬೈ ಸೆವೆನ್ ದಿನದಾಗ ಉಳ್ದಿದ್ದ ಕೆಲಸ ಮಾಡ್ತೀವಿ ನೋಡ್ರಿ. ಹದಿನೇಳು, ಇಪ್ಪತ್ತ್ಮೂರು, ಇಪ್ಪತ್ತೇಳು, ಇಪ್ಪತ್ತೊಂಬತ್ತು ಕೊಟ್ಟಾರ. ಮುಂದಿನ ಸಂಖ್ಯೆ ಏನಂತಂದು ಕೇಳ್ಯಾರ. ಹದಿನೇಳರಿಂದ ಇಪ್ಪತ್ತ್ಮೂರಕ್ಕೆ ಆರು ಜಾಸ್ತಿ ಆಗೈತಿ, ಇಪ್ಪತ್ತ್ಮೂರಿಂದ ಇಪ್ಪತ್ತೇಳಕ್ಕೆ ನಾಲ್ಕು ಜಾಸ್ತಿ ಆಗೈತಿ, ಇಲ್ಲಿ ಎರಡು ಜಾಸ್ತಿ ಆಗೈತಿ. ಅಂದ್ರೆ ಎರಡು ಕಮ್ಮಿ ಆಕ್ಕೊಂತ ಹೋಗೈತ್ರಿ ಇಲ್ಲಿ. ಅಂದ್ರೆ ಇಲ್ಲಿ ಮೈನಸ್ ಎರಡು ಮಾಡಿದ್ರೆ ಜೀರೋ, ಪ್ಲಸ್ ಜೀರೋ ಮಾಡಿದ್ರೆ ಎಷ್ಟಾಗತ್ತೆ ರೀ? ಇಪ್ಪತ್ತೊಂಬತ್ತು ಬರ್ತದೆ ವಾಪಸ್. ಇಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಾರ್ರಿ. B less than L, L less than or equal to U, U equal to A, A greater than D, D greater than E ಅಂತಂದು. Conclusion D greater than B ಐತಿ. ಡಿ ಎಲ್ಲಿ ಐತ್ರಿ? ಇಲ್ಲಿ ಐತಿ. ಬಿ ಏನೈತ್ರಿ? ಎರಡು ಸಿಂಬಲ್ ಒಂದು ದಿಕ್ಕಿನಾಗ ಐತಿ, ಅಂದ್ರೆ ಇದು ತಪ್ಪೈತಿ. ಎ ಗ್ರೇಟರ್ ದೆನ್ ಬಿ ಐತಿ. ಎ ಗ್ರೇಟರ್ ದೆನ್ ಬಿ ಇಲ್ಲೇ greater than greater than or equal to ಅಂದ್ರೆ A greater than B correct ಆಗತ್ತೆ. ಎರಡನೇದು ಒಂದು ಕನ್ಕ್ಲೂಷನ್ ಕರೆಕ್ಟ್ ಆಗತ್ತೆ.